SLCಗೆ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ವರ್ಗ ಸಮೀಕರಣದ ಒಂದು ಲೆಕ್ಕವನ್ನು ತಗೊಂಡಿದ್ದೀನಿ. ಇದು ಪುನರಾವರ್ತನೆಯಾಗಿರ್ತಕ್ಕಂಥದ್ದು. ಒಂದು ಶಾಲೆಯಲ್ಲಿನ ಕೆಲವು ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಯೋಜಿಸಿದರು. ಆ ಪ್ರವಾಸದಲ್ಲಿ ತಗುಲುವ ಒಟ್ಟು ಖರ್ಚು 900 ರೂಪಾಯಿಗಳು. ಕಾರಣಾಂತರಗಳಿಂದ 10 ವಿದ್ಯಾರ್ಥಿಗಳಿಗೂ ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗದಿರುವುದರಿಂದ ಪ್ರತಿಯೊಬ್ಬರಿಗೂ 15 ರೂಪಾಯಿಗಳು ಹೆಚ್ಚಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕಂಡುಹಿಡಿಯೋದಾದ್ರೆ ಮೊದಲಿಗೆ ನಮಗೆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಗೊತ್ತಾಗಬೇಕು. ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಅಂತ ಇಟ್ಕೊಳ್ಳೋಣ. ಹಾಗೇನೆ ಇಲ್ಲಿ ತಗೊಂಡಿರ್ತಕ್ಕಂಥದ್ರಲ್ಲಿ ಒಟ್ಟು ಖರ್ಚು ಬಂದಿರ್ತಕ್ಕಂಥದ್ದು, ಒಟ್ಟು ಖರ್ಚು is equal to ರು 900. ಹಾಗಾದರೆ ಪ್ರತಿಯೊಬ್ಬರಿಗೂ ಕೂಡ ತಗಲುವ ಖರ್ಚು, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಗಲುವ ಖರ್ಚು 900 ಡಿವೈಡ್ ಬೈ ಎಕ್ಸ್. ಆದರೆ 10 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗದೇ ಇರುವುದರಿಂದ, 10 ವಿದ್ಯಾರ್ಥಿಗಳು ಪ್ರವಾಸದಿಂದ ಹೋಗದೇ ಇರುವ ಪರಿಣಾಮ, ಹೋಗದೇ ಇದ್ದುದರಿಂದ ತಗಲುವ ಖರ್ಚು ಏನಾಗುತ್ತೆ ಅವಾಗ? 900. ಟೋಟಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಎಕ್ಸ್, ಆದರೆ 10 ವಿದ್ಯಾರ್ಥಿಗಳು ಹೋಗದೇ ಇರೋದ್ರಿಂದ 900 ಬೈ ಎಕ್ಸ್ ಮೈನಸ್ 10 ಆಯಿತು. ಹೆಚ್ಚುವರಿ ತಗಲುವ ವೆಚ್ಚ, ವಿದ್ಯಾರ್ಥಿಗಳು 10 ವಿದ್ಯಾರ್ಥಿಗಳು ಹೋಗದೇ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ 15 ರೂಪಾಯಿ ಜಾಸ್ತಿ ಬಿತ್ತು. ಹಾಗಾಗಿ ಇಲ್ಲಿ ನಾವು ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ, ಪ್ರಶ್ನೆಯ ಪ್ರಕಾರ ಟೋಟಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು 900 divide by X minus 10 minus starting ಇದ್ದಂಥ ವಿದ್ಯಾರ್ಥಿಗಳು 900 ಮೈನಸ್ ಎಕ್ಸ್. ಇಲ್ಲಿ ಕಡಿಮೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು 10 ಆಗಿರೋದ್ರಿಂದ ವೆಚ್ಚ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ 15 ರೂಪಾಯಿ ಜಾಸ್ತಿ ಬರುತ್ತೆ. ಈಗ ಇದನ್ನು ಲಾಸ ತಗೊಂಡ್ಬಿಡೋಣ. ಎಕ್ಸ್ ಇಂಟು ಎಕ್ಸ್ ಮೈನಸ್ 10 ಅಲ್ಲಿ ಎಕ್ಸ್ ಮೈನಸ್ 10, ಎಕ್ಸ್ ಮೈನಸ್ 10 ಕ್ಯಾನ್ಸಲ್ ಆಗುತ್ತೆ. 900 ಎಕ್ಸ್, ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ 900 into x minus 10 is equal to 15 ಆಯಿತು. ಅಲ್ಲಿಗೆ ನಾವು ಗುಣಿಸ್ಕೊಂಡ್ರೆ 900 x minus 900 x, minus into minus plus, 9 into 10 90 ಆಯಿತು, ಎರಡು ಸೊನ್ನೆ, 9000 is equal to, ಇದನ್ನು ನಾವು ಮಲ್ಟಿಪ್ಲಿಕೇಶನ್ ತಗೊಂಡ್ರೆ 15 into x, x minus 10 ಆಯಿತು. ಅಲ್ಲಿಗೆ 900 x 900 x cancel, ಉಳಿದಿರೋದೇನು? ಅಲ್ಲಿ ನಮಗೆ 9000 ಉಳೀತು. ಸಾರಿ, 900 9000 is equal to x into x, x square, 15 ಬೇರೆ ಇದೆ, 15 ಎಕ್ಸ್ ಸ್ಕ್ವಯರ್ ಮೈನಸ್ 15 ಹತ್ತಲೆ 150 ಇಂಟು ಎಕ್ಸ್. ಅಲ್ಲಿಗೆ ಇದನ್ನು ಈ ಕಡೆಗೆ ತೊಗೊಂಬಂದ್ರೆ 15 ಎಕ್ಸ್ ಸ್ಕ್ವಯರ್ ಮೈನಸ್ 150 ಎಕ್ಸ್ ಮೈನಸ್ 9000 is equal to 0. ಅಲ್ಲಿಗೆ ನಮಗೆ 15 15 ಡಿವೈಡ್ ಬೈ 15 ಮಾಡಿಬಿಡೋಣ. 15ರಿಂದ ಭಾಗಿಸ್ಬಿಟ್ರೆ 15 ಅಂದರೆ 15 ಎಕ್ಸ್ ಸ್ಕ್ವಯರ್, ಇದು 15 ಹತ್ತಲೆ, ನೆಕ್ಸ್ಟು ಇದು 15 ಆರ್ಲೆ, ಅಲ್ಲಿಗೆ 600 is equal to 0 ಆಯಿತು. ಇದು ನಮಗೆ ಏನಾಗುತ್ತೆ? A x square plus b x plus c is equal to 0 ರೂಪಕ್ಕೆ ಬಂತು. A is equal to 1, b is equal to 10, c is equal to 600. ನಾನು ಚಿಹ್ನೆ ಏನು ತೊಗೊಂಡಿಲ್ಲ, ನೇರವಾಗಿ ತೊಗೊಂಡಿದ್ದೀನಿ. ಇಲ್ಲಿ 600 ಇದೆ. A into c, 1 into 600 is equal to 600. A plus c is equal to 10 ಆಗಬೇಕು. ಅಲ್ಲಿಗೆ ನಮಗೆ ಮೂರೆರಡಲೆ ಆರು, ಅಂದರೆ 30 ಇಂಟು 20ನ್ನು ಮಾಡ್ಕೋಬೋದು. X square minus 30 x plus 20 x ಅಂದರೆ 600. ಇದರ ಅಪವರ್ತನಗಳು 30 ಇಂಟು 20 is equal to 600 ಆಗುತ್ತೆ. ಹಾಗೆಯೇ 30 ಮೈನಸ್ 20 ಅಂದರೆ 10 ಆಗ್ತಕ್ಕಂಥದ್ದು, ಅದನ್ನೇ ಇಲ್ಲಿ ತಗೊಂಡಿರೋದು. Minus 600 is equal to 0. X common ತೆಗೆದ್ರೆ x minus 30, plus 20 common ತೆಗೆದ್ರೆ x minus 30 is equal to 0, x minus 30 into x plus 20 is equal to 0, x minus 30 is equal to 0, x plus 20 is equal to 0. ಅಲ್ಲಿಗೆ x is equal to 30, x is equal to minus 20 ಆಗುತ್ತೆ. ಇಲ್ಲಿ ನಮಗೆ ಇದು ನೆಗೆಟಿವ್ ಆಗಿರೋದ್ರಿಂದ ಇದನ್ನು ತಗೊಳ್ಳಲ್ಲ. ಅಲ್ಲಿಗೆ ವಿದ್ಯಾರ್ಥಿಗಳ ಸಂಖ್ಯೆ, ಅಂದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ 30 ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಇದರಲ್ಲಿ ತಗೊಂಡಿರ್ತಕ್ಕಂಥದ್ದು. ಅಂದರೆ ಪ್ರವಾಸಕ್ಕೆ ಹೋದ್ರೆ 30 ಅಂತ ತಗೊಂಡ್ರೆ ಅದರಲ್ಲಿ 10 ಜನ ಕಡಿಮೆ ಆದರು. ಕಡಿಮೆ ಆಗಿರೋದ್ರಿಂದ 30 ಪ್ಲಸ್ 10 is equal to 20. ಅಂದರೆ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ 20. ಟೂರ್ಗೆ ಹೊರಟಿರ್ತಕ್ಕಂಥವ್ರು 30 ಜನ, ಅದರಲ್ಲಿ 10 ಜನ ಹೋಗಲ್ಲ ಅಂತಂದೇಳಿ ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ 30ರಾಗ 10 ಕಳೆದ್ರೆ ನಮಗೆ 20 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.